ಹಲಸಿನ ಹಣ್ಣಿನ ಹೋಳಿಗೆ ಮಾಡ್ತಿದ್ದಾರೆ, ಒಂದ್ಸಲ ನೋಡಿ. ಅಣ್ಣ ಏನೇನಿದೆ?
ಐಸ್ ಕ್ರೀಮ್, ಹಲಸಿನ ಹಣ್ಣು, ಮಾವಿನ ಹಣ್ಣು.
ಸೊ ಇದೇ ನೀವು ನೋಡಿದ್ರಿ ಈಗ ಹಲಸಿನ ಹಣ್ಣಿನ ದೋಸೆ. ಅವ್ರು ದುಬೈಲಿ ಇರ್ತಾರಂತೆ, ಇಲ್ಲಿಗೆ ಬಂದಿದ್ದಾರೆ, ಪ್ರತಿ ವರ್ಷನೂ ಮೇಳಕ್ಕೆ ಬರ್ತಾ ಇರ್ತಾರಂತೆ.
ನಮಗೆ ಗೊತ್ತಿರಲಿಲ್ಲ, ನಮ್ಮ ಇವರು ಹೇಳಿದ್ದು, ಇಂಚಿ ಅವರು ಹೇಳಿದ್ದು.
ಓಕೆ, ನೀವು ಇಲ್ಲೇ ಲೋಕಲ್ಲ? ಹಾಂ ಹಾಂ
ಹಲಸಿನ ಇದು ಸಿಪ್ಪೆ ತೆಗೆದು ಸಿಪ್ಪೆ ತೆಗೆದು ಅದರ ಬೀಜ ಹೊರಗೆ ಹಾಕೋದು, ಅದು ತೆಗೆದು ಮಿಕ್ಸಿಯಲ್ಲಿ ಕಡೆಯೋದು.
ಹಾಂ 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 ಕಾಣಿಸಿದೆಯಲ್ಲ ಪೈನಾಪಲ್ ಜಾಕ್ ಫ್ರೂಟ್ ಅಂತ. ಬೇರೆ ಈ ಕಲೆ ಎಲ್ಲ ಇದ್ರೆ ಕ್ಲಿಯರ್ ಆಗುತ್ತಂತೆ ಟೂತ್ ಪೌಡ್ರು. ನಾವು ಸಾಮಾನ್ಯವಾಗಿ ಬೇರೆ ಬೇರೆ ಕಡೆ ಎಲ್ಲ ಕೆಮಿಕಲ್ಡನ್ನ ಬಳಸ್ತಾ ಇರ್ತೀವಿ, ಸಾಧ್ಯವಾದಷ್ಟು ನ್ಯಾಚುರಲನ್ನು ಬಳಸಿ. ನನ್ನ ಉತ್ತರ ಕರ್ನಾಟಕದ ಜನರಿಗೆ ಇದು ಪಕ್ಕಾ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತರೂ ಹಿಂಗಿದೆ ನೋಡ್ರಿ. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕೆ ಸ್ಪೆಷಲ್ ಆಗಿರುತ್ತೆ, ಇವತ್ತಿನ ವಿಶೇಷತೆ ಏನು ಅಂದರೆ, ನಾವು ಒಂದು ಜಾತ್ರೆಗೆ ಹೋಗ್ತಾ ಇದ್ವಿ. ಅದು ಸಾಮಾನ್ಯವಾದಂತಹ ಜಾತ್ರೆ ಅಲ್ಲ, ತುಂಬ ವಿಶೇಷವಾದಂತಹ ಜಾತ್ರೆ. ಆ ಜಾತ್ರೆಯಲ್ಲಿ ಏನಿರುತ್ತೆ, ಅದರ ವಿಶೇಷತೆ ಏನು ಎಲ್ಲಾನು ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಭಾರತದ ಪ್ರಜೆಗಳೇ, ನಮ್ಮ ಜೊತೆ ನೀವು ಜಾತ್ರೆಗೆ. ಸೊ ಕರಾವಳಿಯ ಹಳೆಯ ಮನೆಗಳು ಇದಾವೆ, ಆ ಕಡೆ ಇದಾವೆ. ಪಯಣ ಶುರು ಮಾಡಿದ್ದೇವೆ. ನಡ್ಕೊಂಡು ಹೋಗಿ ಮತ್ತೆ ಯಾವ ವೆಹಿಕಲಲ್ಲಿ ಹೋಗ್ತೀವಿ ನಮಗೆ ಗೊತ್ತಿಲ್ಲ. ಅಥವಾ ಯಾವ್ದು ಭಾಷೆ?
ಕುಂದಾಪುರ ಕನ್ನಡ.
ಹಾ, ಕುಂದಾಪುರ ಕನ್ನಡ ಮಾತಾಡ್ತಾರೆ. ಸೊ ಅದನ್ನ ಈಗ ನಾನು ಹೇಳ್ಬೇಕಾಗಿರೋದನ್ನ ಅದರಲ್ಲಿ ಹೇಳ್ತೀನಿ. ಹಾ, ಈಗ ಪ್ಲಾಟಿಗೆ ಹೋಗ್ತಾ ಇತ್ತ, ಮಳೆ ಹಿಡ್ಕೊಂಡಿತ್ತ ಕಂಟಿನ್ಯೂಸ್ ಆಗಿ ಮೂರು ದಿನ ಆಗಿ. ಈಗ ನಾವು ಲಾರಿ ಹಿಡ್ಕೊಂಡ ಕೋಟೇಶ್ವರಿಗೆ ಹೋತ್ತೆ. ಈಗ ನಾವು ಹಲಸಿನ ಜಾತ್ರೆ ಹೋಗಿ ಗಮ್ಮತ್ ಮಾಡಿತ್ತೆ. ನಮಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಹೆಚ್ಚಾನೆಚ್ಚು ಇಲ್ಲಿ ಪ್ರೈವೇಟ್ ಬಸ್ ಹೆಚ್ಚಾನೆಚ್ಚು ಇಲ್ಲಿ ಪ್ರೈವೇಟ್ ಬಸ್ಗಳೇ ಜಾಸ್ತಿ. ಯಾಕೆ ಪ್ರೈವೇಟ್ ಬಸ್ಗಳು ಜಾಸ್ತಿ ಅಂತಂದರೆ, ಸೊ ಕಂಪೇರ್ ಮಾಡಿದ್ರೆ ಗೌರ್ಮೆಂಟ್ಗಿಂತ ಪ್ರೈವೇಟ್ ಬಸ್ನವರು ಸರ್ವಿಸ್ ಚೆನ್ನಾಗಿ ಕೊಡ್ತಾರೆ, ಆ ಕಾರಣಕ್ಕೆ. ಅದ್ರ ಜೊತೆಗೆ ಇಲ್ಲಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಒಂದ್ಸಲ ಬಸ್ ಬರ್ತಾನೆ ಇರ್ತವೆ ಕಂಟಿನ್ಯೂ ಆಗಿ. ಸೊ ಪ್ರೈವೇಟ್ ಬಸ್ಗಳು ಜಾಸ್ತಿ ಇದ್ದಾವೆ.
ಪ್ರಜೆಗಳೇ, ನಾವೀಗ ಹೋಗ್ತಾ ಇರೋದು ಕೋಟೇಶ್ವರದ ದಾರಿಯಲ್ಲಿ. ಇಲ್ಲೇ ನೋಡ್ತಿದ್ದೀರಾ. ಸೊ ಇವ್ರ ಕೆಲಸ ಅಂದ್ರೆ ಇಲ್ಲಿ ಹೊರಡ್ತಾ ಇದಾರಲ್ಲ, ಇವ್ರದ್ದೊಂದು ಏನೋ ನಡೀತಾ ಇದೆ ಆ ಜಾತ್ರೆಯಲ್ಲಿ. ಸೊ ಏನಂತ ನೋಡೋಣ. ನನ್ನ ಉತ್ತರ ಕರ್ನಾಟಕದ ಜನರಿಗೆ ಇದು ಪಕ್ಕಾ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಯಾಕಂತಂದ್ರೆ ನಾವು ನಮ್ಮ ಕಡೆ ಹಲಸಿನ ಹಣ್ಣು ಭಾಳ ಕಮ್ಮಿ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಬಂದಿರೋದು ಹಲಸಿನ ಜಾತ್ರೆಗೆ, ಅಂದರೆ ಹಲಸಿನ ಹಬ್ಬಕ್ಕೆ. ಸೊ ಅದರ ಒಂದು ಪೋಸ್ಟರ್ ಈ ರೀತಿ ಇದೆ ನೋಡ್ರಿ. ವಿಷಯ ಏನು ಅಂತಂದ್ರೆ, ಈ ಕಡೆ ಆವಾಗವಾಗ ಈ ಥರದ ಹಲಸಿನ ಹಬ್ಬಗಳು ನಡೀತಾ ಇರ್ತವೆ. ಅಂದರೆ ಸೀಸನಲ್ಲಿ ಹಲಸಿನ ಹಬ್ಬಗಳು ನಡೀತಾ ಇರ್ತವೆ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೊಂಟೀನಿ ಒಂದು ಹಲಸಿನ ಹಬ್ಬಕ್ಕೆ. ಅಲ್ಲಿ ನಿಮಗೆ ಹಲಸಿನ ಹಣ್ಣಿಂದ ಮಾಡಿರುವಂಥ ಐಸ್ ಕ್ರೀಮು, ಹಲಸಿನ ಹಣ್ಣಿಂದ ಮಾಡಿರುವಂಥ ದೋಸೆ, ವೆರೈಟೀಸ್ ಆಫ್ ಹಲಸಿನ ಹಣ್ಣಿಂದ ಮಾಡಿರುವಂಥ ಫುಡ್ಗಳು ನಿಮ್ಗೆ ಸಿಗ್ತಾವ. ಈಗ ನಾನು ತೋರಿಸ್ತಾ ಹೋಗ್ತೀನಿ ಒಂದೊಂದು ಒಂದೊಂದು ಅದರ ಪ್ರತಿಯೊಂದು ಫ್ರೂಟನ್ನ ಯಾವ್ಯಾವ ಏನೇನದಾವ ಎಲ್ಲನೂ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ಹೋಗೋಣ. ಇಲ್ಲ ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಹಲಸಿನ ಹಣ್ಣು ಕಾಣ್ತಾ ಇದೆ. ಸೊ ಸಾ ಸಾಮಾನ್ಯವಾಗಿ ಈ ಕಡೆ ಈ ಭಾಗದಲ್ಲಿ ಹಲಸಿನ ಹಣ್ಣು ಹೆಚ್ಚು ಸಿಗುತ್ತೆ.
ಸರಿ, ಫುಲ್ಲು ರೇಟ್ ಬೇಕಾ?
ಕೊಡಿ. ಓಕೆ, ಇಲ್ಲಿ ತನಕ ಬಂದಮೇಲೆ ರೇಟ್ ಕೇಳಿಲ್ಲ ಅಂದರೆ ಹೆಂಗಾಗುತ್ತೆ ಅಣ್ಣ? ಹೆಂಗೆ ಕೊಟ್ರಿ?
ಅರವತ್ತು ರೂಪಾಯಿ ಕೆಜಿ.
ಕೆ ಜಿ ಅರವತ್ತಾ?
ಕೆಜಿಗೆ ಅರವತ್ತು.
ಹಾಂ, ಬಿಡಿಸಿದಾದ್ರೆ?
ಬಿಡಿಸಿದಾದ್ರೆ ಕೆಜಿಗೆ ಇನ್ನೂರು.
ಓಕೆ, ಇದನ್ನ ಬಿಡಿಸಿದಾದ್ರೆ ಕೆ ಜಿಗೆ ಇನ್ನೂರು ರೂಪಾಯಿ, ಬಿಡಿಸಿಲ್ದೆ ಈಗ ಹೀಗೆ ತೊಗೊಂಡ್ರೆ ಕೆ ಜಿಗೆ ಅರವತ್ತು ರೂಪಾಯಿ.
ಉಂಡೆ ಉಂಡೆ ತೆಗಿದ್ರೆ ಅರವತ್ತು ರೂಪಾಯಿ ಕೆಜಿ.
ಹಾಂ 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 ಓಕೆ.
ಚಂದ್ರ ಹಳಸು, ಚಂದ್ರ ಹಳಸು ಅರವತ್ತು.
ಯಾವ್ಯಾವ ಹಲಸಿದೆ ಅಣ್ಣ ಇಲ್ಲಿ?
ಅದು ನಾಲ್ಕೈದು ಬಗೆ ಹಳಸಿದೆ.
ಹಾಂ
ಅದು ಚಂದ್ರ ಹಳಸು ಮತ್ತೆ ಆರೆಂಜು, ಕೆಂಪು ಹಾಗೆ.
ಹಾಂ, ಈ ಕಡೆ ಎಲ್ಲ ಫೇಮಸ್ ಯಾವ್ದಣ್ಣ? ಸಾಮಾನ್ಯವಾಗಿ ಯಾವ್ದು ಜಾಸ್ತಿ ತಗೋದು?
ಚಂದ್ರ ಹಳಸು ಜಾಸ್ತಿ.
ಯಾವುದು ಇದರಲ್ಲಿ ಯಾವ್ದು ಚಂದ್ರ ಹಲಸು?
ಕೆಂಪು ಬರ್ತದೆ ಇದರಲ್ಲಿ, ಇನ್ನೊಂದು ಫುಲ್ ರೆಡ್ ಬರ್ತದೆ.
ಓಕೆ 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 ಹಾಂ ಹಾಂ ಹಾಂ. ಸೊ ಈ ಕಡೆ ಬಂದರೆ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಇಲ್ಲೂ ಕೂಡ ಹಲಸಿದೆ, ಮಾವಿನ ಹಣ್ಣಿತ್ತೆ. ಸೊ ಹಬ್ಬ ಅಂದರೆ ಹಬ್ಬ, ಹಲಸಿನ ಹಬ್ಬ. ಪೂರ್ತಿ ಹಲಸು ಮತ್ತು ಮಾವಿನಿಂದ ಮಾಡಿರುವಂಥ ಎಲ್ಲ ಥರದ ಬೇರೆ ಬೇರೆದು ಇರುತ್ತೆ. ಸೊ ಮತ್ತು ಕೃಷಿಯ ಚಟುವಟಿಕೆಗೆ ಬಳಸುವಂಥ ಒಂದಿಷ್ಟು ಸಾಮಾನುಗಳು ಎಲ್ಲ ನಿಮಗೆ ಸಿಗುತ್ತೆ. ಈ ಕಡೆ ಬಂದರೆ ಹೂವಿನ ಗಿಡ, ಮನೆ ಮುಂದೆ ಇಡಲಿಕ್ಕೆ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಹೂವಿನ ಗಿಡಗಳು ಕಾಣಿಸ್ತವೆ. ವೆರೈಟಿ ವೆರೈಟೀಸ್ ಆಫ್ ಹೂವಿನ ಗಿಡಗಳು ನಿಮಗೆ ಕಾಣಸಿಗುತ್ತದೆ. ಸೊ ಇಲ್ಲಿ ಹಲಸಿದೆ, ಆ ಕಡೆ ಬೇರು ಬೇರೆ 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 ವೆರೈಟೀಸ್ ಆಫ್ ಇದೆ. ಸೊ ಇಲ್ಲಿ ದಾಸವಾಳ ಇರುತ್ತೆ, ಇಲ್ಲೇ ನೋಡ್ತಿದ್ದೀರಾ ದಾಸವಾಳ, ಇಲ್ಲೇ ನೋಡ್ತಿದ್ದೀರಾ ನಿಂಬೆಹಣ್ಣು. ಸೊ ಇಲ್ಲಿ ನೋಡಿ, ಇದರಲ್ಲೇ ವೆರೈಟೀಸ್ ಆಫ್ ಹಲಸಿದೆ. ಇದರಲ್ಲಿ ಇದು ಯಾವುದಂದ್ರೆ ಕಾಣಿಸಿದೆಯಲ್ಲ, ಪೈನಾಪಲ್ ಜಾಕ್ ಫ್ರೂಟ್ ಅಂತ.
ನೋಡಿ, ಇಲ್ಲೂ ಇಲ್ಲೂ ಹಲಸಿದೆ, ಇಲ್ಲಿ ಹಲಸಿದೆ, ಇಲ್ಲೆಲ್ಲ ಮಾವಿನ ಹಣ್ಣಿದೆ. ಈ ಕಡೆ ಮಲ್ಲಿಗೆ ಹೆಂಗೆ ಕೊಡ್ರಿ ಅಣ್ಣ?
ಮಲ್ಲಿಕಾ ಅಣ್ಣ ಹಂಡ್ರೆಡ್ ಅಷ್ಟೇ,
Hundred K K G hundred. ಅಣ್ಣ ಮಲ್ಲಿಗೆ ಟೇಸ್ಟ್ ನೋಡೋಕೆ ಕೊಟ್ಟಿದ್ದಾರೆ. ನಾನು ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿದೆ, ನಾನು ಊರಲ್ಲೆಲ್ಲ ಇದ್ದಾಗ ಮಾಡ್ತಾ ಇರ್ತೀನಿ, ನೋಡೋಣ. ಸೊ ಮಲ್ಲಿಗೆ ನನ್ನ ಫೇವ್ರೇಟ್ ಫ್ರೂಟು. ಸೊ ಇಲ್ಲೇ ನೋಡ್ತಿದ್ದಾರೆ, ಇದು ಕೂಡ ಮಲ್ಲಿಗೆ. ಸೊ ಅದು ಕೂಡ ಮಲ್ಲಿಗೆ. ಸೊ ಇಲ್ಲೇ ನೋಡ್ತಿದ್ದೀರಾ ರಸ್ಪೂರಿ. ಈ ಕಡೆ
ಸಿಂಧೂರ ಸೇಂದೂರ ಇದೆ, ರಸ್ಪುರ ಇದೆ, ಮಲ್ಗೋಬಾ ಇದೆ, ಮಲ್ಗೋಬಾ, ಕಾಲಪಾಡ್, ಕಲಪಾಡು,
ಹಾಂ ಇದು ಮಲ್ಗೋವಾ ಇದೆ, ತಲಪಾಡು, ದಶೇರ,
ಕಲಪಾಡು, ಮತ್ತು ಅದು sugar baby.
Sugar baby. Okay, ಬೆಂಗಳೂರಲ್ಲಿ ಜಾಸ್ತಿ ಅಲ್ಲ ಇದು?
ಹಾಂ, ತ್ರೀ ಹಂಡ್ರೆಡ್ ಕೆ ಜಿ ಇದೆ ಬೆಂಗಳೂರಲ್ಲಿ.
ಓಕೆ, ಹಾಂ, ಇದು ಮುನ್ನೂರು ರೂಪಾಯಿ ಕೆ ಜಿ ಅಂತ ಬೆಂಗಳೂರಲ್ಲಿ ಶುಗರ್ ಬೇಬಿ ಅಂತ. ನಾನು ಇದುವರೆಗೂ ತಿಂದಿಲ್ಲ. ಅಂದರೆ ಹಂಗೆ ನಾವು ಒಳಗಡೆ ಹೋಗೋಕ್ಕಿಂತ ಮುಂಚೆ ಮತ್ತೊಂದು ಲೆಫ್ಟಿಗೆ ಒಂದು ರೌಂಡ್ ಹೊಡ್ಕೊಂಬರೋಣ. ಲಕ್ಷ್ಮೀದೇವಿ ಸ್ವೀಟ್ಸ್. ಇದು ನಾರ್ಮಲ್ ಸ್ವೀಟಾ ಅಥವಾ ಹಲಸಿನ? ಓಕೆ, ನೋಡಿ ಇದು ಹಲಸಿನ ಹಣ್ಣಿಂದ ಮಾಡಿರುವಂತಹ ಜಿಲೇಬಿ, ಇದು ಹಾಕ್ತಾ ಇದ್ದಾರೆ ನೋಡಿ. ಓಕೆ, ಮುಂದೆ ಹೋಗ್ತಾ ಇದ್ರೆ ಇಲ್ಲೂ ಕೂಡ ಹಲಸಿನ ಹಣ್ಣಿನ ಜಿಲೇಬಿ ಹಾಕ್ತಾ ಇದ್ದಾರೆ. ಸೊ ಮುಂದೆ ಹೋಗ್ತಾ ಇದೀವಿ, ಮತ್ತೆ ಹಲಸಿನ ಹಣ್ಣಿನ ಜಿಲೇಬಿ ಇದೆ.
ಸ್ಪೆಷಲ್ ತುಪ್ಪದ ಜಿಲೇಬಿ, ಹಲಸಿನ ಹಣ್ಣಿನ ಸ್ಪೆಷಲ್ ತುಪ್ಪದ ಜಿಲೇಬಿ.
ಹಾಂ, ಏನು ಹೇಳಿ? ತುಪ್ಪ ಜಿಲೇಬಿ, ಹಲಸಿನ ಹಣ್ಣಿಂದು ಸ್ಪೆಷಲ್ದು ಜಿಲೇಬಿ. ಸೊ ಇದೇ ನೀವು ನೋಡಿದ್ರಿ ಈಗ ಹಲಸಿನ ಹಣ್ಣಿನ ದೋಸೆ. ಅದು ನಿಮ್ಗೆ ಹೇಳಿದ ಹಾಗೆ ಹಲಸಿನ ಹಣ್ಣಿನ ದೋಸೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ.
ಮೂರ
ಹಲಸಿನ ಹಣ್ಣಿನ ಬೆಣ್ಣೆ ದೋಸೆ, ಬರೀ ದೋಸೆ ಅಲ್ಲ. ಸೊ ಈ ಕಡೆ ನೋಡ್ತಿದ್ದೀರಾ ಹಲಸಿನ ಹಣ್ಣಿನ ಜಿಲೇಬಿ.
ಹಲಸಿನ ಹಣ್ಣಿನ ಜಿಲೇಬಿ, ನ್ಯಾಚುರಲ್ ಹಲಸಿನ ಹಣ್ಣು.
ಓಕೆ, ನ್ಯಾಚುರಲ್ ಹಲಸಿನ ಹಣ್ಣು. ಯಾವ ಹಲಸು ಹಾಕಿದ್ರಿ ಅಣ್ಣ?
ನಾವು ಹಾಕಿರೋದು ಮಾಮೂಲಿ ಹಲಸೆ, ನ್ಯಾಚುರಲ್, ಯಾವುದೇ ಎಸೆನ್ಸ್ಗಳು ಆ್ಯಡ್ ಇಲ್ಲ, ಯಾವುದು ಎಸೆನ್ಸ್ಗಳು ಆ್ಯಡ್ ಇಲ್ಲ.
ಮಾಮೂಲಿ ಹಲಸೆ. ಓಕೆ ಓಕೆ, ಅಲ್ಲೊಂದು ಕಾಣಿಸ್ತಿದೆ ನೋಡಿ. ಹ್ಞೂ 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 ಓಕೆ ಓಕೆ ಓಕೆ, ಇದು ಹಲಸಿನ ಹಣ್ಣಿನ ಜಿಲೇಬಿ. ಮತ್ತು ಈ ಕಡೆ ಮುಂದೆ ಬಂದಂಗೆ
ಇದು ಉಪ್ಕರಿ, ಮಂಡಕ್ಕಿ ಉಪ್ಕರಿ, ಇದು ಫ್ರೆಂಚ್ ಫ್ರೈಸ್, ಇದು ಟ್ವಿಸ್ಟರ್,
ಹಾಂ ಅಣ್ಣ, ಹಾಂ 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 ಓಕೆ, ಇದು ಫ್ರೆಂಚ್ ಫ್ರೈಸು, ಈ ಟ್ವಿಸ್ಟರ್. ಈ ಕಡೆ ಮಂಡಕ್ಕಿ ಉಪ್ಕರಿ.
ಮಂಡಕ್ಕಿ ಉಪ್ಕರಿ,
ಇಲ್ಲಿ ಕಡೆ ಎಲ್ಲ ಮಂಡಕ್ಕಿ ಉಪ್ಕರಿ ಫೇಮಸ್ಸಾ? ಓಕೆ, ಹಾಂ ಹಾಂ, ಈ ಕಡೆ ನೀವು ಬಂದರೆ ಮಂಡಕ್ಕಿ ಉಪ್ಕರಿ ಒಂದ್ಸಲ ಟ್ರೈ ಮಾಡಿ ನೋಡಿ.
ಮಂಡಕ್ಕಿ ಉಪ್ಕರಿ ಫೇಮಸ್.
ಅಂದರೆ ಕರಾವಳಿ ಸೈಡ್ ಬಂದಾಗ ಜನನಿ ಪೊಟ್ಯಾಟೊ ಸಿಸ್ಟರ್ ಒಂದ್ಸಲ ನಿಮ್ಗೇನಾದರೂ ಆರ್ಡರ್ಸ್ ಇದ್ದರೆ ದಯಮಾಡಿ ಕಾಲ್ ಮಾಡಿ. ಸೊ ಅವ್ರಿಗೂ ಬಿಸ್ನೆಸ್ ಆಗಲಿ. ಅದಾದಮೇಲೆ ಮುಂದೆ ಏನು ನೋಡ್ತೀರಾ, ಇಲ್ಲಿ ಬಂದರೆ ಇದು ನಮ್ಮದೇ ಅಂಗಡಿ. ಇಲ್ಲೇ ನೋಡ್ತಿದ್ದೀರಾ ತೃಪ್ತಿ ಸಿರಿಧಾನ್ಯ ಸರಿ ಅಂತ, ಇದ್ರದ್ದು ಮಿಲೆಟ್ಸ್ದು. ನಮ್ಮಲ್ಲಿ ಏನೇನು ಅವೈಲೇಬಲ್ ಇದೆ ಅನ್ನೋದ್ರ ಬಗ್ಗೆ ಜಾಕ್ಫ್ರೂಟ್ ಐಸ್ ಕ್ರೀಮ್ ಇದೆ, ಮತ್ತು ಮ್ಯಾಂಗೋ ಕಟ್ಟಾಮಿಠ ಐಸ್ ಕ್ರೀಮ್ ಇದೆ, special natural fruit fruit scoop ಇದೆ, ಬೇರೆ ಬೇರೆ ಥರದ್ದು ಅಂದರೆ ಮಾವಿನ ಹಣ್ಣಿಂದು ಮತ್ತು ಹಲಸಿನ ಹಣ್ಣಿಂದು. ಅದ್ರ ಜೊತೆ ಜಾಕ್ ಫ್ರೂಟ್ ವಿತ್ ಜಾಮೂನ್, ಅದು ಒಳ್ಳೆ ಕಾಂಬಿನೇಷನು. ಒಂದ್ಸಲ ತಿಂದ್ರೆ ಅಂದರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ಮತ್ತೆ ಮುಂದೆ ಬಂದರೆ ಇಲ್ಲಿ ನೋಡಿ, ಪೂರ್ತಿ ಅಂದರೆ ಪೂರ್ತಿ ಹೀಗೆ ನೋಡ್ತಿದ್ದೀರಾ, ಪೂರ್ತಿ ಅಂದರೆ ಪೂರ್ತಿ ಹಲಸಿನಿಂದ ಆಗಿರುವಂಥ ಎಲ್ಲ ಸಬ್ ಪ್ರಾಡಕ್ಟ್ಸ್ಗಳಿದ್ದಾವೆ. ಅಲ್ಲೇ ನೋಡ್ತೀರಾ ನೋಡಿ, ಹಲಸಿನಕಾಯಿ ಕಬಾಬ್ ಇದೆ, ಹಲಸಿನಕಾಯಿ ಪೋಡಿ, ಪತ್ರೊಡೆ, ಹಲಸಿನಕಾಯಿ ಪಾಯಸ, ಹಲಸಿನ ಹಣ್ಣಿನ ಸ್ಪೆಷಲ್ ಕೇಸರಿ ಬಾತು, ಹಲಸಿನ ಹಣ್ಣಿನ ಕಡುಬು, ಹಲಸಿನಕಾಯಿ ಉಪ್ಪಡ್ ಪಚ್ಚಡ ಅಂತಿದೆ, ಹಲಸಿನ ಹಣ್ಣಿನ ಮುಳ್ಕ ಮುಳ್ಕ ಪೋಡಿ, ಇವೆಲ್ಲ ಹೊಸ ಹೊಸ ಹೆಸರು ಕೇಳ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ಇದೆಲ್ಲ ಇದೇನು ನೋಡ್ತಾ ಇದ್ದೀರಾ, ಎಲ್ಲವೂ ಹಲಸಿಂದೆ. ಎಲ್ಲವೂ ಕೂಡ ಹಲಸಿನ ಹಣ್ಣಿಂದ ಮಾಡಿರುವಂತಹ ಇದು. ಅಮ್ಮ ಇದೆಂತ ಪತ್ರೋಡೆ. ಸೊ ಅಲ್ಲೇ ನೋಡಿದ್ರಿ ಪೋಸ್ಟ್ರಲ್ಲಿ ಪತ್ರೋಡೆ ಅಂದರೆ ಹಿಂಗಿರುತ್ತೆ ನೋಡಿ, ನನಗಂತೂ ಗೊತ್ತಿಲ್ಲ. ಓಕೆ, ಹಲಸಿನ ಹಣ್ಣಿನ ಹೋಳಿಗೆ ಮಾಡ್ತಿದ್ದಾರೆ, ಒಂದ್ಸಲ ನೋಡಿ. ಅದು ಹಲಸಿನ ಹಣ್ಣಿನ ಹೋಳಿಗೆ.
ಹಲಸಿನ ತಿಂತಿದ್ರಂತ
<laughs>
ನೋಡಿ ನೋಡಿ ಹಲಸಿನ ಹಣ್ಣು.
ಪ್ರತಿ ವರ್ಷ ಮೇಳಕ್ಕೆ ಬರ್ತೀರಾ?
ಹೌದು, ಪ್ರತಿ ವರ್ಷ
ಹಾಂ, ಪ್ರತಿ ವರ್ಷ ಬರ್ತೀರಾ. ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಮೂರು ವರ್ಷ ಆಯ್ತು.
ಹಾಂ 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 ಓಕೆ ಹಾಂ ಹಾಂ ಹಾಂ
ಇಲ್ಲಿರುವವರೆಲ್ಲ ದುಬೈಲಿ ಇರುವವರು. ಎಳಪ, ನಮ್ಮ ಎಳಪ ಇವರು, ನಮ್ಮ ಎಳಪ ಚಿಕ್ಕಪ್ಪ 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 ಇವರು ಬಂದದ್ದು ದುಬೈಯಿಂದ ಬಂದದ್ದು.
ಹಾಂ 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 ಓಕೆ ಓಕೆ. ಅವ್ರು ದುಬೈಲಿ ಇರ್ತಾರಂತೆ, ಇಲ್ಲಿಗೆ ಬಂದಿದ್ದಾರೆ, ಪ್ರತಿ ವರ್ಷನೂ ಮೇಳಕ್ಕೆ ಬರ್ತಾ ಇರ್ತಾರಂತೆ.
ನಮ್ಗೆ ಗೊತ್ತಿರ್ಲಿಲ್ಲ, ನಮ್ಮ ಇವ್ರು ಹೇಳಿದ್ದು, ಇಂಚಿ ಅವ್ರು ಹೇಳಿದ್ದು.
ಓಕೆ, ನೀವು ಇಲ್ಲೇ ಲೋಕಲಾ?
ಕರ್ಸಿದವ ಇಲ್ಲೇ ಉಂಟು ಅಂತ.
ಹಾಂ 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 ಓಕೆ ಓಕೆ ಹಾಂ ಹಾಂ. ಸೊ ಇಲ್ಲೇ ನೋಡ್ತಿದ್ದೀರಾ ಮಾವು, ಆಲ್ಮೋಸ್ಟ್ ಲೆಫ್ಟ್ ರೈಟ್ ಲೆಫ್ಟ್ ಆಯಿತು. ಇನ್ನೇನಿದ್ರು ಒಳಗಡೆ ಹೋಗೋಣ. ಸೊ ಅದಕ್ಕಿಂತ ಹೇಳೋಣ.
ಆಂಧ್ರ ಮಲ್ಲಿಕ ಒಂದೂವರೆ ನೂರು. ಆಂಧ್ರ ಮಲ್ಲಿಕ ಒಂದೂವರೆ ನೂರು,
ಹಾಂ ನೋಡಿ, ಆಂಧ್ರ ಮಲ್ಲಿಕ್ ನೂರೈವತ್ತು ರೂಪಾಯಿ ಕೆ ಜಿ ಅಂತೆ.
ಒಂದೂವರೆ ಕೆಜಿ ನೂರು ರೂಪಾಯಿ. ಹೌದು, ಟಿವಿಯಲ್ಲಿ ಬರ್ತದ.
ಯೂಟ್ಯೂಬಲ್ಲಿ ಬರ್ತದೆ. ಓಕೆ, ಹಂಗೆ ಒಳಗಡೆ ಬಂದರೆ ಇದು ಬೇರೆ ಬೇರೆ ಥರದ ಪ್ರಾಡಕ್ಟ್ಸ್ಗಳು ಇಲ್ಲಿ ಅವೈಲಬಲ್ ಇದ್ದಾವೆ. ಸೊ ಇಲ್ಲೇ ಏನು ನೋಡ್ತಿದ್ದೀರಾ, ಇವೆಲ್ಲವೂ ಕೂಡ ಸಿಹಿ ಖಾರ ತಿಂಡಿಗಳಾದಂತಹ ಬೇರೆ ಬೇರೆ ಥರದ್ದು. ಸೊ ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತಾ ಕೂರೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಇಲ್ಲಿ ನಿಮಗೆ ಬೇರೆ ಬೇರೆ ಥರದ ಗಿಡಗಳ ಬೀಜ ಸಿಗುತ್ತೆ. ಇಲ್ಲೇ ನೋಡ್ತಿದ್ದೀರಾ ಶ್ರೀ ದೈವಂ ಅಂತೇಳಿ, ಇದು ನ್ಯಾಚುರಲ್ ಕೊಬ್ಬರಿ ಎಣ್ಣೆ, ವುಡ್ ಪ್ರೆಸ್ಡ್ ಅಂತೆ. ಸೊ ಇದೇ ನೋಡ್ತಿದ್ದೀರಾ, ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಆಹಾರ ಉತ್ಪನ್ನಗಳು ಅಂತ ಇದ್ದಾವೆ. ಇಲ್ಲೆಲ್ಲ ಕೂಡ ನಿಮಗೆ ಬೇರೆ ಬೇರೆ ಥರದ ಅಂದರೆ ಸೇವಿಸುವಂಥ ಆಹಾರಗಳಾಗಿರ್ಬೋದು, ಮತ್ತು ಅಡುಗೆಗೆ ಬಳಸುವಂಥ ಸಪ್ಲಿಮೆಂಟ್ರಿ ಆಯಿಲ್ ಆಗಿರ್ಬೋದು, ಈ ಥರದ್ದು ಬೇರೆ ಬೇರೆ ಅವೈಲಬಲ್ ಇದೆ. ಅಲ್ಲಿ ಕ್ಯಾಶ್ಯೂಸ್ ಇದೆ, ಮತ್ತು ಇಲ್ಲೇ ನೋಡ್ತಿದ್ದೀರಾ ಗೋಡಂಬಿ ಕ್ಯಾಶ್ಯೂಸು, ಅವರ ಒಂದು ಓನ್ ಬ್ರ್ಯಾಂಡ್ ಅದು. ಸೊ ನಿಮ್ಮದು ಓನ್ ಬ್ರ್ಯಾಂಡ್ ಅಲ್ಲ ಸರ್?
ಶ್ರೀದೈವ.
ಹ್ಞೂ, ಶ್ರೀದೈವಂ ಅವರ ಓನ್ ಬ್ರ್ಯಾಂಡು. ಸೊ ಅದರ ಸಬ್ ಪ್ರಾಡಕ್ಟ್ಸ್ಗಳಿದ್ದಾವೆ.
ಫೈವು ಚನ್ನಪಟ್ಟಣ ಟಾಯ್ಸ್ ಅನ್ಸುತ್ತೆ. ಚನ್ನಪಟ್ಟಣದ ಬೊಂಬೆಗಳು,
ಇದು ಸಗಣಿದು ಚಾರ್ಕೋಲ್,
ಸಗಣಿಯಿಂದ ಮಾಡಿರುವಂಥ ಚಾರ್ಕೋಲನ ಸಾಬೂನು, ಸೋಪು ದೇಹಕ್ಕೆ.
ಚಾರ್ಕೋಲ್ ಬಾತ್ ಸೋಪ್. ಹಾಂ,
ಸೊ ಇದು ದೇಹಕ್ಕೆ ಹಚ್ಕೊಳ್ಳುವಂಥ ಸೋಪು, ಸಗಣಿಯಿಂದ ಮಾಡಿರುವಂತಹ ಚಾರ್ಕೋಲ್ ಸೋಪು. ಸೊ
ಇದು ನಾಟಿ ಹಸು ಹಾಲಲ್ಲಿ ಮಾಡಿ ಸೋಪ್,
ವಾ, ಇಲ್ಲೇ ನೋಡ್ತಿದ್ದೀರಾ, ನಮ್ಮ ಕಡೆ ಜವಾರಿ ಅಂತೀವಲ್ಲ, ಹಂಗೆ ನಾಟಿ ಹಸುವಲ್ಲಿ ಮಾಡಿರುವಂಥ ಸೋಪು, ಹಾಲಲ್ಲಿ, ಹಸುವಿನ ಹಾಲಲ್ಲಿ ಮಾಡಿರುವಂಥ ಸೋಪು ದೇಹಕ್ಕೆ ಹಚ್ಕೊಳ್ಳೋಕೆ.
ಹ್ಯಾಂಡ್ ಮೇಡ್,
ಹಾಂ, ಪ್ಯೂರ್ಲಿ ಹ್ಯಾಂಡ್ ಮೇಡು, ದೇಹಕ್ಕೆ ಹಚ್ಕೊಳ್ಳುವಂಥ ಸೋಪು ಇದು.
ಪಾತ್ರೆ ತೊಳಿಲಿಕ್ಕೆ.
ಹಾಂ, ಇವು ಪಾತ್ರೆ ತೊಳಿಲಿಕ್ಕೆ ಸಾಮಾನ್ಯ ನೋಡಿರ್ತೀವಿ. ಕಾಣಿಸ
ಗೋಮಯ ಭಸ್ಮ, ಕಡಲೆ ಹಿಟ್ಟು, ಲಿಂಬು.
ಹ್ಞೂ ಏನೇನಿದೆ ಅಣ್ಣ ಅದರಲ್ಲಿ?
ಗೋಮಯ ಭಸ್ಮ, ಕಡಲೆ ಹಿಟ್ಟು, ಲಿಂಬು, ನೊರೆಕಾಯಿ.
ಹಾಂ ಹಾಂ, ಅವ್ರು ಏನೇನು ಹೇಳಿದ್ರು ಅದೆಲ್ಲ ಕೂಡ ಇದರಲ್ಲಿ ಇದೆ ಅಂತೆ. ಸೊ ಅವರ ನಿಮ್ಮದೇ ಓನ್ ಬ್ರ್ಯಾಂಡ್ ಅದ?
ಹಾಂ,
ಹಾಂ, ಸೊ ಅವರದೇ ಓನ್ ಬ್ರ್ಯಾಂಡು. ನೀವು ಆ್ಯಕ್ಚುಲಿ ನಿಮ್ಮ ಬ್ರ್ಯಾಂಡ್ ಇರೋದೆಲ್ಲಿ?
ಇಲ್ಲೇ ಕುಂದಾಪುರ, ಗಂಗೊಳ್ಳಿ.
ಹಾಂ, ಸೊ ಗು ಕುಂದಾಪುರ ಗಂಗೋಳಿ ಕಡೆ ಬಂದರೆ ಅವರನ್ನು ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರದ್ದು ಇಲ್ಲಿದೆ ನೋಡಿ. ಓಕೆ, ಗೂಗಲ್.
ಆನ್ಲೈನ್ ಆರ್ಡರ್ ಕೂಡ ಮಾಡ್ಬೋದು.
ಹಾಂ, ಸೊ ಅವ್ರೇನಾದರೂ ಆನ್ಲೈನ್ ಆರ್ಡ್ರ್, ನಿಮ್ಮ ನಿಮ್ದೇನಾದರೂ ಆನ್ಲೈನ್ ಆರ್ಡರ್ಗಳಿದ್ದರೆ ಅವರ ನಂಬರ್ಗೆ ಅಥವಾ ಅವರ ಜಿಮೇಲ್ಗೆ ನೀವು ಟೆಕ್ಸ್ಟ್ ಮಾಡಿದ್ರೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
Thank you.
Okay, ಹೂವು ಮತ್ತು ಬೇರೆ ಬೇರೆ ತರಕಾರಿಗಳ ಬೀಜಗಳ ಇಲ್ಲಿದ್ದಾವೆ, ಅವೈಲಬಲ್ ಇದ್ದಾವೆ. ಸೊ ಇದೇ ನೋಡ್ತಿದ್ದೀರಾ. ಇದೇನು ಲಿಲ್ಲಿಗಡ್ಡೆ?
ಇಲ್ಲಿ ಲಿಲ್ಲಿ ಗಿಡ್ಡೆ ಇದು ಸುಗಂಧ, ಇದು ಡೇರೆ ಗಿಡ್ಡೆ, ಡೇರೆ.
ಹಾಂ ಹಾಂ, ಡೇರೆಗಡ್ಡೆ. ಇದಣ್ಣ
ಇದು ಸುಗಂಧರಾಜ,
ಇದು ಸುಗಂಧರಾಜ, ಇದು ಡೇರೆಗಡ್ಡೆ,
ಡೇರೆ ಗಿಡ್ಡೆ, ಲಿಲ್ಲಿ,
ಇದು ಲಿಲ್ಲಿ. ಈ ಕಡೆ
ಇದು ಗ್ಲಾಡಿಯೋಲಸ್, ಗ್ಲಾಡಿಯೋಲಾ, ಗ್ಲಾಡಿಯೋಲಸ್,
ಗ್ಲಾಲಿಯೋಟಸ್,
ಗ್ಲಾಡಿಯೋಲಸ್.
ಗ್ಲಾಡಿಯೋಲಸ್. ಓಕೆ, ಗ್ಲಾಡಿಯೋಲಸ್ ಅಂತ ನೋಡಿ ಒಂದ್ಸಲ ಅದ್ರ ಬಗ್ಗೆ. ಹಾಂ, ಇಲ್ಲಿದೆ ನೋಡಿ ಸೇವಂತಿಗೆ. ಬೇರೆ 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 ಥರದಂಥ ಹೂವುಗಳು ಮತ್ತು ತರಕಾರಿಗಳ ಬೀಜಗಳು ಮತ್ತು ಅವೈಲಬಲ್ ಇದ್ದಾವೆ ಇಲ್ಲಿ. ಹ್ಯಾಂಡ್ ಮೇಡ್ ಅನಿಸುತ್ತೆ, ಕೇಳೋಣ. Hand madam? ಹಾಂ, ಇಲ್ಲೇ ನೋಡ್ತಿದ್ದೀರಾ, ಪ್ಯೂರ್ಲಿ ಹ್ಯಾಂಡ್ ಮೇಡ್. ನೀವೇ ಮಾಡಿರೋದಾ? ಸೊ ಅವರೇ ತಮ್ಮ ಕೈಯಾರೆ ನೈದಿರೋದು. ಸೊ ಇಲ್ಲೇ ನೋಡ್ತಿದ್ದೀರಾ, ಪ್ಯೂರ್ಲಿ ಹ್ಯಾಂಡ್ ಮೇಡ್ ಹೆಂಗಿದೆ ನೋಡಿ. ಸೊ ಆನ್ಲೈನ್ ಏನಾದರೂ ಇದ್ದರೆ ಕಳಿಸ್ಕೊಡ್ತೀರಾ? ಹಾಂ, ಓಕೆ, ಅವರು ಆನ್ಲೈನ್ ಇದ್ದರೆ ಕಳಿಸ್ಕೊಡ್ತಾರಂತೆ. ಅವರ ಒಂದು ಅಂಗಡಿಯ ಹೆಸರು ಹೇಳಿ.
ಹೆಮ್ಮಾಡಿ ಹೆಮ್ಮಾಡಿ.
ಹೆಮ್ಮಾಡಿ. Okay okay.
ಇದೆ ಮೀಮು ಮಸಾಜರ್ ಅಂತ ಇದೆ. ಡೋರ್ ಮ್ಯಾಟ್ ಇತ್ತು, ಖಾಲಿ ಆಯಿತು.
ಹಾಂ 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 ಓಕೆ ಓಕೆ.
ಈಗ ಬಲೆ ತೆಗೆಯೋ ಕೋಲಿದೆ, ಹತ್ತು ಫೀಟ್ ಉದ್ದಾಗುತ್ತೆ.
ಹಾಂ ಹಾಂ ಹಾಂ, ಅದು ಯಾವ್ದು ಕೋಲು?
ಬಲೆ ಬಲೆ ತೆಗಿಲಿಕ್ಕೆ ಹತ್ತು ಫೀಟ್ ಉದ್ದಾಗುತ್ತೆ.
ಓಕೆ, ಒಳಗಡೆ ಮನೇಲಿ. ಹಾಂ ಹಾಂ ಹಾಂ. ಸೊ ನಾವು ಬ ನೀವು ಬಲೆ ಅಂತೀರಾ? ಹಾಂ. ಸೊ ಜೇಡ ತೆಗಿಲಿಕ್ಕೆ ಬಳಸುವಂಥ.
ಬೆಂಡ್ ಮಾಡ್ಲಿಕ್ಕೆ ಆಗುತ್ತೆ, ಬೆಂಡ್ ಮಾಡಿ.
ನಾನು ನಿಜವಾಗ್ಲೂ ಹೇಳಿದೆ ತಾನೇ ಜಾತ್ರೆಗೆ ಬರ್ತಾ ಇದ್ದೀವಿ ಅಂತ. ಸೊ ನೋಡಿದ್ರಲ್ವಾ, ನಮ್ಮ ಕಡೆ ಜಾತ್ರೆ ಅಂದರೆ ಬರೀ ಇವನಷ್ಟು ನೋಡ್ತೀವಿ, ಈ ಕಡೆ ಜಾತ್ರೆ ಅಂದರೆ ಇವನ್ನೆಲ್ಲ ನೋಡ್ತೀವಿ. ಜಾತ್ರೆ ಅಂದರೆ ಜಾತ್ರೆ ಅಲ್ಲ, ಹಲಸಿನ ಹಬ್ಬ ಮತ್ತು ಮಾವಿನ ಹಬ್ಬ. ಅದಕ್ಕೆ ಬಂದವರು ಇವನ್ನು ಸಹ ತೆಗೆದುಕೊಂಡು ಹೋಗ್ತಾರೆ ಅಂತ ಇಲ್ಲಿ ಅವರು ಬಂದು ಇಟ್ಟಿರ್ತಾರೆ. ಸೊ ಅಣ್ಣ ಏನೇನಿದೆ?
ಐಸ್ ಕ್ರೀಮ್, ಹಲಸಿನ ಹಣ್ಣು, ಮಾವಿನ ಹಣ್ಣು, ಕಾಟ್ಮಾವು, ಗಾಂಧಾರಿ ಮೆಣಸು, ಅಡಿಕೆ, ಮತ್ತೆ ಜಾಮೂನು, ಮತ್ತೆ ಏಲಕ್ಕಿ ಎಲ್ಲ ಐಸ್ ಕ್ರೀಮ್, ಎಲ್ಲ ನ್ಯಾಚುರಲ್ ಐಸ್ ಕ್ರೀಮ್.
ಹಾಂ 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 ಸೊ ಎಲ್ಲ ನ್ಯಾಚುರಲ್ ಐಸ್ ಕ್ರೀಮ್ಸ್ ಇಲ್ಲಿ ಏನು ನೋಡ್ತಿದ್ದೀರಾ, ಇಲ್ಲೆಲ್ಲ ಇರೋದು ಕೂಡ ಅಲ್ಲಿ ಒಳಗಡೆ ಇದೆ. ನಮ್ಮ ಓನ್ ಶಾಪಿಗೆ ಬಂದೆ. ನಮ್ಮ ಓನ್ ಶಾಪ್ ಅಂದರೆ ನಮ್ಮ ಪುನೀತಣ್ಣ ಮತ್ತು ಪ್ರಮೋದ್ ಅವರು ಸೇರಿ ಮಾಡಿರುವಂಥ ಒಂದು ಶಾಪು. ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು, ಇಲ್ಲಿ ನೋಡಿ ಹೆಬ್ಬುಲಿ ಕಟ್ ಪ್ರಮೋಷನ್ ಹೆಂಗಿದೆ ನೋಡಿ. ಸೊ ಇದು ಹೆಬ್ಬುಲಿ ಕಟ್ಟು. ಸಾಧ್ಯವಾದಷ್ಟು ಜನ ಹೆಬ್ಬುಲಿ ಕಟ್ ಸಿನಿಮಾನ ನೋಡಿ ನೀವೆಲ್ಲ ನೋಡಿದ್ರಿ. ಹಲಸಿನ ಹಣ್ಣಿನಿಂದ ಮಾಡಿರುವಂಥ ಬೇರೆ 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 ಥರ ಅಂತ ವೆರೈಟೀಸ್ ಆಫ್ ಪದಾರ್ಥಗಳನ್ನ ನೋಡಿದಿರಿ. ಈಗ ಒಂದು ನಿಮಗೆ ವ್ಯೂ ತೋರಿಸ್ತೀನಿ, ಇಡೀ ಹಲಸಿನ ಹಬ್ಬನೇ ಕಾಣಬೇಕು ಹಂಗೆ ತೋರಿಸ್ತೀನಿ ಬನ್ನಿ. ಈಗ ಬರೀ ಹಲಸಿನ ಹಣ್ಣನ್ನ ಹಲಸಿನ ಹಣ್ಣಿನ ಪ್ರಾಡಕ್ಟ್ಸ್ ತೋರಿಸಿದ್ರೆ ಅಷ್ಟೇ ಅಲ್ಲ, ಅದ್ರ ಟೇಸ್ಟ್ ಹೆಂಗಿದೆ ಅಂತ ಸಾಮಾನ್ಯ. ಹಾಂ ಅಣ್ಣ, ಟೇಸ್ಟ್ ಹೆಂಗಿದೆ?
ಹಾ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ ನೋಡಿ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅಲ್ಲ, ನಾನು ಸಡನ್ಲಿ ಕ್ಯಾಮ್ರಾ ಹಿಡಿದ್ರೆ ಯಾರಾದರೂ ಚೆನ್ನಾಗಿದೆ ಅಂತ ಅನ್ಬೇಕು, ಬೇರೆ ಅನ್ನೋಕ್ಕಾಗಲ್ಲ. ಓಕೆ, ಇಲ್ಲಿಗೆ ಅಣ್ಣ. ಅಣ್ಣ ಹೋಳಿಗೆ ಹೆಂಗಿದೆ?
ಹಾ, ಸಖತ್ತಾಗಿದೆ.
ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ.
ಯಾವ ಥರ ಇದೆ ಫ್ಲೇವರ್? ಓಕೆ, ಹೋಳಿಗೆನೂ ಚೆನ್ನಾಗಿದೆ. ಮತ್ತು ಈಗ ಸಾಮಾನ್ಯವಾಗಿ ಜಿಲೇಬಿ ಮಾಡೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಹಲಸಿನ ಹಣ್ಣಿನ ಜಿಲೇಬಿಯನ್ನು ಮಾಡೋದು ಹೇಗಂತ ಒಂದ್ಸಲ ಕೇಳೋಣ. ನಿಮ್ಮ ಸುತ್ತಮುತ್ತ ಏರಿಯಾದಲ್ಲಿ ಹಲಸಿನ ಹಣ್ಣು ಸಿಗ್ತಾ ಇತ್ತಂದರೆ ಟ್ರೈ ಮಾಡಿ. ಸೊ ಒಂದ್ಸಲ ಕೇಳೋಣ, ಹಲಸಿನ ಹಣ್ಣಿಂದ ಹೆಂಗೆ ಜಿಲೇಬಿ ಮಾಡೋದು ಹೇಗೆ?
ಹಲಸಿನ ಹಣ್ಣಿದಾ?
ಹಾಂ,
ಯಾಕೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಬೇಕೀಗ?
ಅಲ್ಲ ಮಾಹಿತಿ ಅಂತಲ್ಲ, ನೋಡೋರಿಗೆ ಗೊತ್ತಾಗ್ಲಿ ಅಂತ ಅಷ್ಟೇ.
ಹಾಂ, ಇದೇ ಹಿಟ್ಟಿಗೆ ಮಿಕ್ಸ್ ಮಾಡೋದು,
ಹಾಂ ಅಷ್ಟೇ, ಅಷ್ಟು ಮಾಡಿ ಹಿಂಗೆ ಹಾಕ್ಬಿಡೋದು.
ಇದು ಹಾಕಿ ಬಿಟ್ಬಿಡುದು.
ಅಲ್ಲ, ಅದಕ್ಕೆ ಮಿಕ್ಸಿ ಮಿಕ್ಸ್ ಮಾಡಿದ ತಕ್ಷಣ ಎಷ್ಟೊತ್ತಾದ್ರೂ ಬಿಡಬೇಕಾ?
ಯಾವುದು
ಮೈದಾದಲ್ಲಿ ಮಿಕ್ಸ್ ಮಾಡಿರ್ತೀವಲ್ಲ,
ಮೈದಾ ಮಾಡೋದು ಕೂಡ ನಿಮಗೆ ಹುಳಿ ಹಿಟ್ಟು ಬರಬೇಕಾದ್ರೆ ಸಾಧಾರಣ ಒಂದು ಎರಡು ದಿವಸ ಮೊದಲೇ ಕಲಸಿ ಇಡಬೇಕು.
ಮೊದಲೇ ಕಲಸಿ ಇಡಬೇಕು.
ಎರಡು ದಿವಸ ಮೊದಲೇ ಕಲಸಿ ಇಡಬೇಕು.
ಓಕೆ, ಅದಾದ ಮೇಲೆ ಹಿಂಗೆ ಹಾಕ್ಲಿಕ್ಕೆ ಆಗುತ್ತೆ.
ಹಾಂ, ಮೂರನೇ ದಿವಸ ನಿಮಗೆ ಜಿಲೇಬಿ ಇಡ್ಲಿ ಬರ್ತದೆ, ಇಲ್ಲ ನಿಮ್ಗೆ ಇಡ್ಲಿಕ್ಕೆ ಬರೋದಿಲ್ಲ.
ಹಾಂ ಹಾಂ ಓಕೆ ಓಕೆ, ಆಯ್ತು ಆಯ್ತು.
ರೆಕಾರ್ಡ್ ಆಯಿತಾ?
ಸೊ ಈಗ ಹಾಂ ಮೈದಾ ಜೊತೆ ಏನಾದ್ರು ಹಲಸಿಂದು ಮಿಕ್ಸಿಗೆ ಹಾಕಿರೋದು ಕಲಸಿರ್ತೀವಲ್ಲ, ಅಟ್ಲೀಸ್ಟ್ ಎರಡು ದಿನ ಆದರೂ ಬಿಡಬೇಕು. ಇಲ್ಲ ಅಂದರೆ ಈ ಥರ ಜಿಲೇಬಿ ಬರಲ್ಲ, ನಿಮ್ಮ ಜಿಲೇಬಿ ಬೇರೆ ಬೇರೆ ಥರ ಜಿಲೇಬಿನೇ ಬರುತ್ತೆ.
ಅಲ್ಲ, ಬಿಡ್ಲಿಕ್ಕೆ ಬರಲ್ಲ.
ಬಿಡ್ಲಿಕ್ಕೆ ಬರಲ್ಲ. ಸೊ ನೀವೇನಾದರೂ ಎರಡು ದಿನಕ್ಕಿಂತ ಮುಂಚೆ ಟ್ರೈ ಮಾಡಿದ್ರೆ ಆ ಆ ಜಿಲೇಬಿಯನ್ನು ಬಿಡ್ಲಿಕ್ಕೆ ಬರಲ್ವಂತೆ. ಪ್ರಜೆಗಳೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರ್ಯಾರು ಪೂರ್ತಿ ನೋಡಿದ್ರ ಎಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. Thanks for watching. Keeps board. Love you all.